ಶಾಂತಿ ಅಂದ್ರಿ ಅಂತೀರನ? ಇವತ್ತಿನ ದಿವಸ ವಿಶೇಷವಾದಂತಹ ಕಾರ್ಯಕ್ರಮ. ಇವರು ಬಿಳಿ ಬಟ್ಟೆ ಏನೇನು ಹಾಕ್ತಾರಲ್ಲ ಅವರೆಲ್ಲರಿಗೂ ನೋಡಿದವರೆಲ್ಲ ಓಂ ಶಾಂತಿ ಅಕ್ಕೋರು ಅಂತ ಹೇಳ್ತಾರೆ. ಆ ನಂತರ ನಾವು ಒಬ್ಬರಿಗೊಬ್ಬರು ನಮಸ್ಕಾರ ಅಂತ ಏನು ಹೇಳ್ತೀವಲ್ಲ, ಅಲ್ಲೆಲ್ಲನೂ ಓಂ ಶಾಂತಿ ಅಂತ ಹೇಳ್ತಾರೆ. ಅದಕ್ಕಾಗಿ ಇವತ್ತಿನ ಈ ವಾತಾವರಣದ ನಿಮಿತ್ತವಾಗಿ ನಿಮಗೆ ಓಂ ಶಾಂತಿ ಅಂತ ಹೇಳಿದೆ. ಇವತ್ತು ನನಗೆ ಬಹಳ ಖುಷಿ ಆಗ್ತದೆ. ನಮ್ಮ ಮಕ್ಕಳು ಹಾಗೂ ನಾನೆಲ್ಲಿ ಬೆಳೀತಾ ಇದ್ದೀನೋ, ನಾನೆಲ್ಲಿ ಬೆಳೀತಾ ಇದ್ದೀನಿ ಅಂದರೆ ಇವರ ಸಂಘದೊಳಗೆ ಬೆಳೀತಾ ಇದ್ದೇನೆ. ಈಶ್ವರೀಯ ವಿಶ್ವವಿದ್ಯಾಲಯ, brahmakumaris ಈಶ್ವರೀಯ ವಿಶ್ವವಿದ್ಯಾಲಯ ಅಂತ ಅದು ಒಂದು ಶಿಕ್ಷಣ ಸಂಸ್ಥೆ, ಅದು ಕೂಡ ಒಂದು ಶಿಕ್ಷಣ ಸಂಸ್ಥೆ. ಹೆಂಗೆ ಇಲ್ಲಿ ಹೈಸ್ಕೂಲು, ಕಾಲೇಜು, ಪದವಿ ಅಂತ ಹೇಳ್ತಿರೋ ಹಾಗೆ ಇಲ್ಲೆಲ್ಲನೂ ಈ ಶಿಕ್ಷಣವನ್ನು ಪಡಿತೇವೆ. ಅಲ್ಲೆಲ್ಲನೂ ನಾವು ಆತ್ಮಿಕ ಶಿಕ್ಷಣವನ್ನು, ಆತ್ಮದ ಬಗ್ಗೆ ಇರುವಂತಹ ಶಿಕ್ಷಣವನ್ನು ಪಡಿತೇವೆ. ಅಲ್ಲಿಯೂ ಕೂಡ ಇವರು ನಮ್ಮ ಟೀಚರ್, ನಾವಲ್ಲಿ ಸ್ಟೂಡೆಂಟ್ಸ್. ಇಲ್ಲಿ ಇವರೆಲ್ಲರೂ ನಮ್ಮ ಟೀಚರು, ನಾವು ದಿನ ಶಾಲೆಗೆ ಹೋಗ್ತೇವಲ್ಲ. ಇಲ್ಲಿ ನಾವು ಶಾಲೆಗೆ ಬರೋಕ್ಕಿಂತ ಮುಂಚೆ ನಾವು 7 ಗಂಟೆಗೆ ನಾವೇನಾದರೂ ಲೇಟ್ ಮಾಡಿದರೆ ಯಾಕ್ರಿ ಲೇಟ್ ಮಾಡಿರಿ ಅಂತ ನಮ್ಮ ಅಕ್ಕಂದ್ರೆಲ್ಲ ಕೇಳ್ತಾರೆ. ಲೇಟ್ ಮಾಡೋ ಹಂಗಿಲ್ಲ. ಮತ್ತು ಇಲ್ಲೆಲ್ಲ ನಿಮಗೇನು ಕಲಿಸಿರ್ತೇವೆ, ಕಳಬೇಡ ಕೊಲಬೇಡ ಹುಸಿಯೇ ನುಡಿಯಲು ಬೇಡ ಅಂತ ಕಲಿಸಿರ್ತೇವೆ. ಆದರೂ ನೀವು ಕೊಳೆ ಮಾಡೋದನ್ನು ಬಿಡೋಂಗಿಲ್ಲ, ಸುಳ್ಳು ಹೇಳೋದನ್ನು ಬಿಡೋಂಗಿಲ್ಲ. ಆದರೆ ನಮ್ಮಲ್ಲಿಯೂ ಕೂಡ ಅಲ್ಲಿ ಎಷ್ಟು ಚಂದ ಹೇಳ್ತಾರೆ, ವಿಚಾರಗಳನ್ನು ಎಷ್ಟು ಚಂದ ಹೇಳಿದ್ರೆ ಅಕ್ಕೋರು, ವಿಚಾರಗಳನ್ನು ಸರಿಯಾಗಿಯೇ ಮಾಡಬೇಕು, ಮಾತುಗಳನ್ನು ಸರಿಯಾಗೇ ಮಾತಾಡಬೇಕು. ನಮ್ಮ ವಿಚಾರ ಹೆಂಗಿರ್ತದೋ ಹಂಗೆ ಮಾತು, ನಮ್ಮ ಮಾತು ಹೆಂಗಿರ್ತೋ ಹಂಗೆ ಕರ್ಮ. ಕರ್ಮ ಅಂದ್ರೆ ನಮ್ಮಿಂದ ಕ್ರಿಯೆ ಆಗ್ತದೆ ಅಂತ ಅದನ್ನು ಬಹಳ ನಾವು ಲಕ್ಷ್ಯದಲ್ಲಿಟ್ಟಿರ್ತೇವೆ. ಅದಕ್ಕೆ ವಿಚಾರಗಳನ್ನು ನಾವು ಶ್ರೇಷ್ಠವಾಗಿ ಮಾಡುವಂಥದ್ದನ್ನು ಪ್ರತಿ ದಿವಸ ಮಾಡ್ತೇವೆ. ಇನ್ನು ನಮ್ಮ ಮನಸ್ಸಿಗೆ ಕೆಲವೊಮ್ಮೆ ಬೇಡ ಅಂದ್ರೂ ನೀವು ನೋಡ್ತಿರ್ತೀರಿ, ಬೇಡ ಅಂದರೆ ಅದನ್ನು ಹೆಂಗೆ ಗೆಲ್ಲೋದು ಅನ್ನೋದನ್ನು ಇಲ್ಲಿ ಹೇಳ್ಕೊಡ್ಲಾಗ್ತದೆ ಮೆಡಿಟೇಷನದ ಮುಖಾಂತರ. ಹೀಗಾಗಿ ನಾವು ದಿನಾಲು ಅಲ್ಲಿ ಮೆಡಿಟೇಷನ್ ಸ್ಕೂಲನ್ನೇ ಇದ್ದಿರ್ತೇವೆ. ಇನ್ನು ನನಗೊಂದು ಹೆಂಗೆ ಒಂದು ಭಾಳ ಪ್ರೀತಿ ಅನ್ನಿಸ್ತದೆ ಅಂತಂದರೆ, ಬಜಾರ್ದೊಳಗೆ ಭಾಳಷ್ಟು ಸಲ ಈ ಮಾತನ್ನು ಹೇಳಿ ನಾನು, ಬಜಾರ್ದೊಳಗೆ ನನ್ನ ಕೂಸಿಗೆ ಚಂದೊಂದು ಕುಲಾಯಿ ಕಾಣಿಸಿದೆ ಅಂದ್ರೆ ಆ ಕುಲಾಯಿ ತಂದು ನನ್ನ ಮಕ್ಕಳಿಗೆ ಹಾಕಬೇಕಂತ ಆಸೆ ನನಗೆ. ಅರ್ಥ ಆಯ್ತಾ? ಕುಲಾಯಿ ಅಂದ್ರೆ ಗೊತ್ತಾ ಇಲ್ಲ ನಿಮ್ಗೆ? ಯಾವುದಾದ್ರೂ ಜಾತ್ರೆ ಒಳಗೆ ನೀವೇನಾದ್ರು ಚಂದ ಅನಿಸ್ತಂದ್ರೆ ಇದನ್ನು ತಂದು ನನ್ನ ಮಕ್ಕಳಿಗಾಗಿ ಅಂತ ಹೆಂಗಂತೀರೋ, ನನ್ನ ಮಕ್ಕಳಿಗೆ ನನಗೇನು ಚಲೋ ಅನಿಸೈತಲ್ಲ, ನಿಮಗೂ ಅದನ್ನು ಕೊಡಿಸ್ಬೇಕೇನೋ ಅಂತ ಆಸೆಯಿಂದ ನಾನು ದಾರಿ ನೋಡಾಕತ್ತಿದ್ದೆ, ಯಾವಾಗ ಇವರಿಗೆ ಇದನ್ನು ಕೊಡಿಸ್ಲಿ ಅಂತ. ಹಾಗಾದರೆ ಈಗ ಒಂದು ಸಂದರ್ಭ ಬಂತು. ಆ ಸಂದರ್ಭದಲ್ಲಿ ಇವ್ರಿಗೆ ನಿಮಗನ ಭೇಟಿ ಮಾಡಿಸ್ತಾ ಇದ್ದೇನೆ. ಇವರು ಆಧ್ಯಾತ್ಮದ ಶಿಕ್ಷಣವನ್ನು ಕೊಡುವಂಥ ಅಕ್ಕಂದಿರು ನಾಗರತ್ನ ಅಕ್ಕವರು ಅಂತ ಹೇಳಿ, ಇವರು ಕೂಡ MA in history.
ಇವರು ದೀಪಾ ಅಕ್ಕೋರು M.Com ಪದವೀಧರರು. ಇವ್ರ ಅಕ್ಕೋರು ನಮ್ಮ ಶಿಕ್ಷಣ ಕೋರ್ಸ್ಗಳನ್ನು ಕೊಡ್ತಾರೆ. ಅವರು ಶಿಕ್ಷಣ ಕಡಿಮೆ ಪಡೆದಿದ್ದರೂ ಕೂಡ ಈಗ ಹೆಂಗೆ ಹೇಳ್ತೀವಲ್ಲ, ಕೋರ್ಸ್ ಕೊಡ್ತಾರೆ. ದೀಪಾ ಅಕ್ಕೋರು ಅಂಥೇಳಿ ಅವರು BSc ಅವರು. ಅವರು ನಮ್ಮ ಹಂಗೇನೆ ಮನೆಯಲ್ಲಿದ್ದುಕೊಂಡು ಕ್ಲಾಸಿಗೆ ಅಟೆಂಡ್ ಆಗುವಂಥವ್ರು. ಅವರು ಕೂಡ ಅಂದರೆ ಕೇವಲ ಅವರಷ್ಟೇ ಅಂತಲ್ಲ, ನಾವು ಕೂಡ ಇದರಲ್ಲಿ ನಮ್ಮದೇ ಆದಂಥ ಸಮಯವನ್ನು ತಗೊಂಡು ಅಲ್ಲಿ ಪಾಲ್ಗೊಳ್ತೇವೆ. ಅವರು ದೀಪಾ ಅಕ್ಕೋರು. ಇವರು ವೆಂಕಮ್ಮ ಅಕ್ಕೋರು ಅಂಥೇಳಿ ಇವರು ನಿವೃತ್ತ ಸೈನಿಕನ ಪತ್ನಿ, ಅವರು ಕೂಡ ಸೇವಾಧಾರಿ ಇವರು ಮಾಡಿರ್ತಾರೆ. ಜೊತೆಗೆ ಅವರಿಬ್ಬರು ಇಲ್ಲಿ ನಮ್ಮ ಹತ್ತಿರದ ಸಹೋದರಿಯರು, ನೆರೆಮನೆಯವರು ಅವರು, ಸರಿನಾ? ಹಾಗಾದರೆ ಇದು ಒಂದು ಕಾರ್ಯಕ್ರಮ ರಕ್ಷಾಬಂಧನ ಭಾಳ ಸುಂದರವಾದಂಥ ಕಾರ್ಯಕ್ರಮ. ರಕ್ಷಾಬಂಧನ ನಿಮಗೆ ನೆನಪಿರಬಹುದು, ಲೋಕಮಾನ್ಯ ತಿಲಕ್ ಅವರು ಕೂಡ ಸಾಮಾಜಿಕವಾಗಿ ಎಲ್ಲರನ್ನೂ ಒಂದುಗೂಡಿಸೋದ್ರ ಸಲುವಾಗಿ ಈ ಹಬ್ಬವನ್ನು ಶುರು ಮಾಡಿದಂಥ ಒಂದು ಉದಾಹರಣೆ ಇದೆ ಇತಿಹಾಸದಲ್ಲಿ. ಇದು ಬಂಧನ. ಬಂಧನ ಅಂದರೆ ಮತ್ತು ಆ ಬಂಧನ ಸಿನಿಮಾದು ಈ ಬಂಧನ ಜನ್ಮ ಜನ್ಮದ ಅದನ್ನ ನೆನ್ಪು ಮಾಡ್ಕೊಬೇಡ್ರಿ. ಮತ್ತೆ ಈ ಬಂಧನ ಹೆಂಗಿದೆ ಅಂದರೆ ಆತ್ಮೀಯವಾದಂತಹ ಬಂಧನ, ನಮ್ಮ ಸ್ನೇಹವನ್ನು ಕಟ್ಟುವಂಥ ಬಂಧನ. ನಿಮ್ಮೆಲ್ಲರಿಗೂ ಕೂಡ ಇವತ್ತು ಅಕ್ಕಂದಿರು ನಿಮ್ಮವರನ್ನಾಗಿ, ನಿಮ್ಮನ್ನು ತಮ್ಮವರನ್ನಾಗಿ ಮಾಡ್ಕೊಳ್ಳೋದಕ್ಕೆ ಕಟ್ಟೋದಕ್ಕೆ ಬಂದಿದ್ದಾರೆ, ಅವರು ಬಂದಿದ್ದಾರೆ. ಅದಕ್ಕಾಗಿ ಭಾಳ ಖುಷಿ ಆಗ್ತದೆ. ಯಾಕಂದರೆ ನಮ್ಮ ಶಿಕ್ಷಕ ಬಂಧುಗಳು ಕೂಡ ಅವರಿಗೂ ಇವರ ಸಂಪರ್ಕ ಇರಲಿ, ನಿಮ್ಮೆಲ್ಲರಿಗೂ ಇರಲಿ ಅನ್ನುವಂತಹ ಆಸೆಯಿಂದ. ಇನ್ನು ಇದನ್ನು ಕಟ್ಟಬೇಕಾದ್ರೆ ಅವರು ನಮ್ಮನ್ನು ಸುಮ್ಮನೆ ಬಿಡೋಂಗಿಲ್ಲ. ಈ ವರ್ಷ ಏನನ್ನು ಬಿಡ್ತೀರಿ, ಯಾವುದನ್ನು ಪ್ರಾಕ್ಟೀಸ್ ಮಾಡ್ತೀರಿ ಅಂತ ಕೇಳ್ತಾರೆ ಅವರು. ಏನನ್ನು ಬಿಡ್ತೀರಿ, ಏನನ್ನು ಒಂದನ್ನು ಕಳಿಸ್ಬೇಕಾ ನೋಡಿರಿ. ಕೊಡದೊಳಗೆ ನೀರು ಬರಬೇಕಾದ್ರೆ, ಕೊಡದೊಳಗೆ ನೀರು ಬರಬೇಕಾದ್ರೆ ಕೊಡ ಡಬ್ಬ ಹಾಕ್ರಿ, ನೀರು ಒಮ್ಮೆ ಬರ್ತೈತೇನ? ಯಾಕೆ ಬರಂಗಿಲ್ಲ? ಗಾಳಿ ಇರ್ತದೆ ಜಾಣ ನಮ್ಮ ಮಕ್ಕಳ ಒಳಗೆ ಗಾಳಿ ಹೊರಗೆ ಹೋಗ್ಲಾರ ನೀರು ಒಳಗೆ ಬರಂಗೇ ಇಲ್ಲ. ಹಾಗೆಯೇ ನಿಮ್ಮಲ್ಲಿಯೂ ಕೂಡ ಇವತ್ತು ಒಂದು ಸಂಕಲ್ಪ ಮಾಡೋಣ, ನಾನು ಒಂದನ್ನು ಹೊರಗೆ ಹಾಕ್ತೇನೆ, ಒಂದನ್ನು ಸ್ವೀಕಾರ ಮಾಡ್ತೇನೆ ಅಂತಂದ್ರೆ ಈ ಒಂದು ಕಾರ್ಯಕ್ರಮ ಯಶಸ್ಸಾಗ್ತದೆ. ಅದಕ್ಕೆ ಎಲ್ಲರೂ ಇವತ್ತಿನ ಈ ಕಟ್ಟುವಿಕೆ ಬಂಧನ ರಾಖಿ ಅಂದರೂ ನಾವು ಅಣ್ಣ ನಮ್ಮ ಗಂಡು ಮಕ್ಕಳು ಗಂಡ ಅಣ್ಣ ತಮ್ಮ ಗಂಡು ಹುಡುಗರಿಗೆ ಆಟ ಕಟ್ತೀವ್ರ ಅಂತಿಲ್ಲ. ರಾಖಿ ಅರ್ಥಾತ್ ನಾನು ಹೀಗೇ ಇರ್ತೇನೆ ಎನ್ನುವಂಥದ್ದನ್ನು, ಇದನ್ನು ಸಾಧಿಸ್ತೇನೆ ಎನ್ನುವಂಥದ್ದನ್ನು ಮಾಡೋದ್ರ ಸಲುವಾಗಿ ಈ ರಕ್ಷೆ ಪರಮಾತ್ಮನ ರಕ್ಷೆ, ಅದ್ರ ಬಗ್ಗೆ ಅಕ್ಕೋರು ಹೇಳ್ತಾರೆ. ಅದನ್ನು ಕೇಳೋಣ. ಅದಕ್ಕಾಗಿ ಏನು ಮತ್ತೆ ಮತ್ತೆ ಎಲ್ಲಿಗೆ ಬರೋಣ, ನಂಗೆ ಭಾಳ ಖುಷಿಯಾಗೈತೆ ಅಂತ. ಯಾಕಂದರೆ ಅವ್ರನ್ನ ಕರ್ಕೊಂಡು ಬಂದು ನಿಮ್ಮನ್ನು ಭೇಟಿ ಮಾಡಿಸೇನೆ. ಅವರು ನಮ್ಮ ಮಾತಿಗೆ ಓಗೊಟ್ಟು ಬಂದಿದ್ದರ ಸಲುವಾಗಿ ಸಂಸ್ಥೆ ವತಿಯಿಂದ, ನಮ್ಮ ಸಂಸ್ಥೆ ಹಾಗೂ college high school junior college ವತಿಯಿಂದ ಅವರಿಗೆ ಸನ್ಮಾನ ಮಾಡೋಣ ಅಂತ ಇಷ್ಟಪಡ್ತೇನೆ. ಕಂದಿರನ ಸನ್ಮಾನದ ತೊಗೊಂಡು ಬರೋಣ, ಅವರಿಗೆ ಆ ರೂಪವಾಗಿ ಸ್ವಾಗತ ಮಾಡೋಣ ಅಂತ ಇಷ್ಟಪಡ್ತೇನೆ.
ಇವತ್ತು ನೀವು ಭಾಳ ಭಾಳ ಸುದೈವಿಗಳು. ನಾನು ಮಂದಿನ ಅಲ್ಲಿ ನೋಡಿದ್ನೆ, ನಮ್ಮ ಶಾಲ್ಯಾಗ ಹುಡುಗರು ಇರಂಗಿಲ್ಲ, ಏನು ಮಾಡಲಪ್ಪ ಅಂತ ಚಿಂತೆ ಮಾಡ್ಕೊತ ಬಂದೆ. ಪರವಾಗಿಲ್ಲ, ಒಳ್ಳೊಳ್ಳೆ ಬೀಜಗಳು ಉಳ್ಕೊಂಡಿದ್ದಾವೆ. ಎಲ್ಲರೂ ನೀವು ಇಲ್ಲಿ ಈ ಕಾರ್ಯಕ್ರಮ ಭಾಳ ಭಾಗ್ಯವಂತರೇ ನೀವು. ಈ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿದ್ದೀರಿ. ತಗೊಂಡು ಬನ್ನಿ.
ಈಗ ಕಾರ್ಯಕ್ರಮದ ಪ್ರಮುಖವಾದಂತಹ ಒಂದು ಘಟ್ಟ, ಅತಿಥಿಗಳನ್ನು ವಿನಂತಿಯನ್ನು.